ಇದು 1997ನೇ ಇಸ್ವಿನಲ್ಲಿ ಸ್ಕೂಲ್ ಮತ್ತು ಮಿಡ್ಲ್ ಸ್ಕೂಲ್ಗಳು ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂತಹ ಒಂದು ಗೀತೆ. ಅದನ್ನು ನಾವು ಜಿಲ್ಲಾ ಹಂತದವರೆಗೂ ತಗೊಂಡು ಹೋದ್ವಿ ಇವಾಗ ಲಕ್ಷ್ಮೀದೇವಪುರದಲ್ಲಿ. ಆ ಒಂದು ತುಂಬ ಜನಪ್ರಿಯವಾದಂತಹ ಹಾಡು.
ನಾವ್ ಹೇಳ್ತೀವಿ ಸರ್ ಕೋರಸ್. ನಾವ್ ಹೇಳ್ತೀವಿ.
ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ ಕಟ್ಟಿ ಹೋಗೋ ಸೆರಗಿಗೆ. ಜಾಯಿಕಾಯಿ ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ ಕಟ್ಟಿ ಹೋಗೋ ಸೆರಗಿಗೆ. ಚೀಟಿ ಸಾಲೆ ರಾಟೆಯೊಳೆ ಮುತ್ತಿನ ಒಡ್ಯಾಣದೊಳೆ ಹೋಗುವೋಣ ಜಾತರಿಗೆ, ನಲ್ಲಾರಿ ಜಾಣೆ ಬಾರೆ ನನ್ನ ಜೊತೆಯಾಗಿ, ಸಿಂಗಾರಿ ಜಾಣೆ ಹೋಗುವೋಣ ಜಾತರಿಗೆ. ಜಾಯಿಕಾಯಿ ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ
ಕಟ್ಟಿ ಹೋಗೋ ಸೆರಗಿಗೆ. ಚೀಟಿ ಸಾಲೆ ರಾಟೆಯೊಳು ಮುದ್ದಿನ ಒಡ್ಯಾಣದೊಳು ಬರ್ವಳಲ್ಲ ಜೊತೆಯಾಗಿ, ನಲ್ಲಾರಿ ಜಾಣ ಬರ್ವಳಲ್ಲ ಜೊತೆಯಾಗಿ.
ಕೈಗೆ ಬಳೆ ಮಾಡಿಸಿ ಕೊಡುವೆ, ಕಾಲಿಗೆ ಗೆಜ್ಜೆ ತರಿಸಿ ಕೊಡುವೆ, ಹೋಗುವೋಣ ಜಾತರಿಗೆ, ನಲ್ಲಾರಿ ಜಾಣೆ ಬಾರ ನನ್ನ ಜೊತೆಯಾಗಿ, ಸಿಂಗಾರಿ ಜಾಣೆ ಹೋಗುವೋಣ ಜಾತರಿಗೆ. ಕೈಗೆ ಬಳೆ ಹಾಕೋಳಲ್ಲ, ಕಾಲಿಗೆ ಗೆಜ್ಜೆ ಕಟ್ಟೋಳಲ್ಲ, ಬರುವಳಲ್ಲ ಜಾತರಿಗೆ, ನಲ್ಲಾರಿ ಜಾಣ ಬರುವಳಲ್ಲ ಜಾತರಿಗೆ. ಜಾಯಿಕಾಯಿ ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ ಕಟ್ಟಿ ಹೋಗೋ ಸೆರಗಿಗೆ. ದಿನ್ನ ತಹತ ದಿನ್ನ ದಿನ್ನ ತಹತ ದಿನ್ನ ದಿನ್ನ ತಹತ ದಿನ್ನ ದಿನ್. ದಿನ್ನ ತಹತ ದಿನ್ನ ದಿನ್ನ ತಹತ ದಿನ್ನ ದಿನ್ನ ತಹತ ದಿನ್ನ ದಿನ್. ಜಾಯಿಕಾಯಿ ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ ಕಟ್ಟಿ ಹೋಗೋ ಸೆರಗಿಗೆ. ಕತ್ತಿಗೆ ಸಾರ ಮಾಡಿಸಿ ಕೊಡುವೆ, ಸೊಂಟಕ್ಕೆ ಪಟ್ಟಿ ತರಿಸಿ ಕೊಡುವೆ, ಹೋಗುವೋಣ ಜಾತರಿಗೆ, ನಲ್ಲಾರಿ ಜಾಣೆ ಬಾರೆ ನನ್ನ ಜೊತೆಯಾಗೆ. ಕತ್ತಿಗೆ ಸಾರ ಹಾಕೋಳಲ್ಲ, ಸೊಂಟಕ ಪಟ್ಟಿ ಕಟ್ಟೋಳಲ್ಲ, ಬರುವಳಲ್ಲ ಜಾತರಿಗೆ, ನಲ್ಲಾರಿ ಜಾಣ ಬರುವಳಲ್ಲ ಜಾತರಿಗೆ. ಜಾಯಿಕಾಯಿ ಜಾಯಿ ಪತ್ರೆ ಹಿಪ್ಪಲಿ ಲವಂಗದೋನೆ ಕಟ್ಟಿ ಹೋಗೋ ಸೆರಗಿಗೆ, ನಲ್ಲಾರಿ ಜಾಣ ಕಟ್ಟಿ ಹೋಗೋ ಸೆರಗಿಗೆ. ಧನ್ಯವಾದಗಳು.